ಜನದ್ದು ತಂದು ಕೊಡ್ಬೇಕು, ಅವ್ರ ಆಧಾರ್ ಕಾರ್ಡ್ ಲಿಂಕ್ ಮಾಡ್ಬೇಕು, ಅವ್ರ ಮೊಬೈಲ್ ಲಿಂಕ್ ಮಾಡ್ಬೇಕು, ಅವ್ರ ಫೋಟೋ ಅಪ್ಲೋಡ್ ಮಾಡ್ಬೇಕು, ತಹಸೀಲ್ದಾರ್ ಲಿಂಕ್ ಕೊಡ್ಬೇಕು, ತಹಸೀಲ್ದಾರ್ ತಂದು ಕೊಡಬೇಕು, ಫೋಟೋ ಕೊಡ್ಬೇಕು, ಅವ್ರ ಆಧಾರ್ ಲಿಂಕ್ ಕೊಡಬೇಕು. ಎಮ್ ಎಲ್ ಎ ನಾನು ಅಧ್ಯಕ್ಷನಾಗಿದ್ದೆ, ನಂದು ತಂದು ಕೊಡಬೇಕು, ಎಲ್ಲ ಫೋಟೋ ಕೊಟ್ಟು ಎಲ್ಲ ಲಿಂಕ್ ಕೊಡಬೇಕು. ಅದು ಒಂದು ಜಮೀನು ಯಾರಾದ್ರೂ ಕೊಡಬೇಕು ಅಂದ್ರೂ ಸ್ಪಾಟಲ್ಲಿ ಹೋಗಿ ನಾವು ನಿಂತ್ಕೊಂಡು ಆ ಫೋಟೋ, ಆ ವಿಡಿಯೋ ಟ್ವೆಂಟಿ ಸೆಕೆಂಡ್ಸ್ ವಿಡಿಯೋನ ಅಪ್ಲೋಡ್ ಮಾಡಬೇಕು. ಸ್ಟಾರ್ಟ್ ಮಾಡ್ತೀವಿ ಅಂತ ಮಾನ್ಯ ಬಂಗಾರಪೇಟೆ ಶಾಸಕರು, ನಮ್ಮ ಈ ಬೋರ್ಡ್ ಅಧ್ಯಕ್ಷರು ಎಸ್ ಎನ್ ನಾರಾಯಣ ಸ್ವಾಮಿ ಅವರು ನಿನ್ನೆ ತನಕ ನನಗೆ ಹೇಳಿದ್ದಾರೆ. ಖಂಡಿತವಾಗ್ಲೂ ಎಲ್ಲವನ್ನು ಮಾಡೋಣ, ನಿಮ್ಮ ಜೊತೆಗೆ ನಾವು ಓದ್ತಿರ್ತೀವಿ. ಪೌರ ಕಾರ್ಮಿಕರಲ್ಲಿ ಒಂದೇ ಮನವಿ ಮಾಡ್ತೀವಿ, ನಿಮಗೇನಾದರೂ ಸಮಸ್ಯೆ ಇದ್ದಾಗ, ನೀವೇನಾದರೂ ಮಾತಾಡಬೇಕು ಅನಿಸಿದಾಗ, ನಮ್ಮ ಹತ್ರ ಮಾತಾಡಬೇಕು ಅನಿಸಿದಾಗ ಖಂಡಿತವಾಗ್ಲೂ ನೀವು ಪೌರ ಕಾರ್ಮಿಕರು ನೀವು ಕರೀರಿ, ನಾವೇ ನಗರಸಭೆ ಆಫೀಸಿಗೆ ಬಂದು ಕೂತ್ಕೊಂಡು ನಮ್ಮ ಕೈಲಾಗುವಂಥ ಕೆಲಸವನ್ನು ಮಾಡ್ತೀವಿ. ನೀವು ಎನಿ ಟೈಮ್ ನೀವು ಕರೆದಾಗ ನಾವು ಬರೋದಕ್ಕೆ ನಾವು ಯಾವಾಗಲೂ ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸೋದಕ್ಕೆ ನಾವು ಸಿದ್ಧವಾಗಿದ್ದೀವಿ. ಅದೇ ರೀತಿಯಲ್ಲಿ ಅಧ್ಯಕ್ಷರಾಗ್ಬೋದು, ನಗರಸಭೆ ಸದಸ್ಯರಾಗ್ಬೋದು, ನೀವು ಯಾವತ್ತು ಕರೆದ್ರು ನಾವು ಬರೋದಕ್ಕೆ ಸಿದ್ಧವಾಗಿದ್ದೀವಿ ಅಂತ ಹೇಳ್ತಾ, ಖಂಡಿತವಾಗ್ಲೂ ಇನ್ಮೇಲೆ ನಾವು ಎರಡು ತಿಂಗಳಿಗೊಂದ್ಸಲಿ ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷರು ಇದ್ದಾರೆ, ಈ ಅಧ್ಯಕ್ಷರ ಜೊತೆ ಎರಡು ತಿಂಗಳಿಗೊಂದ್ಸಲಿ ನಾವು ಒಂದು ಮೀಟಿಂಗ್ ಮಾಡೋಣ, ಅವ್ರ ಸಮಸ್ಯೆಗಳು ಆಮೇಲೆ ನಾನು ಹೇಳ್ತಾ ಇದ್ರು, ಇನ್ಸೂರೆನ್ಸ್ ಎಲ್ಲ ಹೋದ್ಸಲಿ ನಾನೇ ಹೇಳಿದ್ದೆ, ಅವಾಗ ನಮ್ಮ ಶಿವಾನಂದ್ ಇದ್ದಾಗ ಹೇಳಿದ್ದೆ, ಇನ್ಸೂರೆನ್ಸ್ ಮಾಡಿಸಿ ಎಲ್ಲರೂ ಬಂದು ಇನ್ಸೂರೆನ್ಸ್ ಮಾಡಿಸಿದ್ರು, ಎಲ್ಲ ನಗರಸಭೆ ಸದಸ್ಯರು ಒತ್ತಾಯ ಇತ್ತು. ಅದನ್ನು ಸಿಂಗಲ್ ಸಿಂಗಲ್ ಅವ್ರಿಗೆ ಮಾತ್ರ ಇನ್ಸೂರೆನ್ಸು ಮಾಡಿದ್ದಾರೆ ಅಂತ ಹೇಳಿದರೆ, ಖಂಡಿತವಾಗ್ಲೂ ಇದಕ್ಕೆ ಮುಂದೆ ನಿಮಗೆ ಇನ್ಸೂರೆನ್ಸು ನಿಮ್ಮ ಫ್ಯಾಮಿಲಿಗೆ ಆಗೋ ರೀತಿಯಲ್ಲಿ ಖಂಡಿತವಾಗ್ಲೂ ನಾವು ಇನ್ಸೂರೆನ್ಸನ್ನು ಮಾಡ್ಕೊಡ್ತೀವಿ. ಇದು ಅನೇಕ ಸರಿ ನಾವು ಮಾಡಿದ್ದೀವಿ, ಬೇರೆ ಬೇರೆಯವರಿಗೆಲ್ಲ ನಾವು ಮಾಡಿದ್ದೀವಿ, ಬೇರೆ ಸಂದರ್ಭದಲ್ಲಿ ಮಾಡಿದ್ದೀವಿ. ಇದನ್ನ ಖಂಡಿತವಾಗ್ಲೂ ನಿಮಗೆಲ್ಲರಿಗೂ ಮಾಡ್ಕೊಡ್ತೀವಿ. ಆಮೇಲೆ ಪೌರ ಕಾರ್ಮಿಕರಿಗೆ ಯಾವುದೇ ಸಮಸ್ಯೆಗಳಿದ್ರು ಬನ್ನಿ, ನಾವೆಲ್ಲ ಕೂತಿ ಮಾತಾಡೋಣ. ಇವತ್ತು ನೀವೇನು ಸಮಸ್ಯೆಗಳಿದೆ ಅಂತ ತೊಂದರೆ ಮಾಡಿದ್ದೀರಿ ಅಂತೆಲ್ಲ ನಾನು ಹೇಳ್ತಾ ಇರೋದು, ನಿಮಗೆ ಸ್ಪಂದಿಸೋದಕ್ಕೆ ನಾವು ನಗರಸಭೆ ಸದಸ್ಯರು, ನಗರಸಭೆ ಅಧ್ಯಕ್ಷರು, ಅಧಿಕಾರಿ, ನಾವು ಟ್ವೆಂಟಿ ಫೋರ್ ಅವರ್ಸು ನಿಮ್ಮ ಜೊತೆಯಲ್ಲಿ ಸ್ಪಂದಿಸೋದಕ್ಕೆ ನಾವು ರೆಡಿಯಾಗಿದ್ದೀವಿ. ಖಂಡಿತವಾಗ್ಲೂ ನಿಮ್ಮ ಕೆಲಸ ಕಾರ್ಯ ಮಾಡ್ತೀವಿ. ಆಮೇಲೆ ನೀವೇನು ಸೈಟ್ಗಳು ವಿಚಾರ ಹೇಳಿದ್ರೆ ಖಂಡಿತವಾಗ್ಲೂ ಆಶ್ರಯ ಸಮಿತಿ ಅಧ್ಯಕ್ಷನು ನಾನೇ ಇರ್ತೀನಿ. ಇಷ್ಟರಲ್ಲೇ ಅದೊಂದು ಮೀಟಿಂಗ್ಗೆ ಕರಿತೀನಿ, ವಾರ ಹದಿನೈದು ದಿವಸ ಒಳಗಡೆ ಮೀಟಿಂಗನ್ನು ಕರೆದು ಆ ಮೀಟಿಂಗಿಗೆ ನಾನು ನಗರಸಭೆ ಅಧ್ಯಕ್ಷರು ಮೆಂಬರ್ ಇರ್ತಾರೆ, ಅವರು ಬರಲಿ. ಆಮೇಲೆ ಪೌರ ಕಾರ್ಮಿಕ ಅಧ್ಯಕ್ಷರು ನಾವು ಕರೆದು ಅವತ್ತು ಆ ಸಭೆಯಲ್ಲಿ ಕೂರಿಸ್ಕೊಂಡು ಆ ಏನಿದೆ ಸಮಸ್ಯೆಗಳಂತ ಮಾತಾಡಿ ಅದನ್ನು ಕ್ಲಿಯರ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಆ ಥರ ಪೌರ ಕಾರ್ಮಿಕರಂದ್ರೆ ನಮಗೆ ಗೊತ್ತಿಲ್ಲದೇನೆ ಬೇರೆಯವರಿಗೆ ಪೌರ ಕಾರ್ಮಿಕರ ಮೇಲೆ ಒಳ್ಳೆ ಅಭಿಪ್ರಾಯ, ಒಳ್ಳೆ ಪ್ರೀತಿ, ಒಳ್ಳೆ ವಿಶ್ವಾಸವಂತೂ ಬೇರೆ ನಮ್ಗೆ ಗೊತ್ತಿಲ್ಲದೆ ಬೇರೆಯವ್ರಿಗೂ ಇರುತ್ತೆ. ಅದೇ ರೀತಿ ನಮಗೂ ಇರಬೇಕು. ಪೌರ ಕಾರ್ಮಿಕರ ಬಗ್ಗೆ ತುಂಬಾ ವಿಷಯಗಳನ್ನ ಹೇಳಿದ್ರು ಪೌರ ಕಾರ್ಮಿಕರ ಅಧ್ಯಕ್ಷರು ಹೇಳಿದ್ರು. ಅವ್ರು ಹೇಳಿದ ಇಷ್ಟು ಉದ್ದ ನೋಡಿದ್ರೆ ಅರ್ಧ ಜ್ಞಾಪಕ ಇಲ್ಲ, ಅರ್ಧ ಜ್ಞಾಪಕ ಇಲ್ಲ, ಮರ್ತೋಗ್ಬಿಟ್ಟಿದ್ದೀವಿ. ಅರ್ಧ ಜ್ಞಾಪಕ ಇರುತ್ತೆ, ಅರ್ಧ ಮರ್ತೋಗ್ಬಿಟ್ಟಿರ್ತೀವಿ. ಖಂಡಿತವಾಗ್ಲೂ ಯಾವತ್ತೂ ನಾವು ಪೌರ ಕಾರ್ಮಿಕರ ಪರವಾಗಿ, ಪೌರ ಕಾರ್ಮಿಕರ ಏಳಿಗೆಗಾಗಿ, ಪೌರ ಕಾರ್ಮಿಕರ ಒಳ್ಳೆಯ ಕೆಲಸಕ್ಕಾಗಿ ಖಂಡಿತವಾಗ್ಲೂ ಯಾವತ್ತೂ ನಿಮ್ಮ ಜೊತೆ ನಾವು ಇದ್ದೇ ಇರ್ತೀವಿ. ಅದರಲ್ಲಿ ಯಾವುದೇ ಡೌಟೇ ಇಲ್ಲ. ಇವತ್ತೆಲ್ಲ ಮುಂದಿನ ದಿನ ಮುಂದಿನಿಂದಲೂ ಅಷ್ಟೇ, ಈಗಲೂ ಅಷ್ಟೇ, ಮುಂದಿನ ದಿನಗಳಲ್ಲೂ ಅಷ್ಟೇ ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳ್ತೀವಿ. ಆಮೇಲೆ ನಮ್ಮ ಅಂಬರೀಷ್ ಮಾತಾಡ್ತಾ ಹೇಳ್ತಾ ಇದ್ರು, ಕೆಲವೊಂದು ವಿಚಾರಗಳನ್ನು ಹೇಳಿ ಪೌರ ಕಾರ್ಮಿಕರು ಯಾರು ಅರವತ್ತು ವಯಸ್ಸರಿಗೂ ಹೋಗೋದೇ ಇಲ್ಲ, ಪಾಪ ಅಕಾಲಿಕ ಮರಣ ಹೋಗ್ತಾರೆ, ಅಂಥವ್ರಿಗೆ ನಾವು ಏನಾದರೂ ಸಹಾಯ ಸಹಾಯ ಮಾಡಬೇಕು ಅಂತ ನನಗೆ ಗೊತ್ತಿರೋ ಅಂತ ಅವರು ಏನೋ ಹೆಚ್ಚು ಕಮ್ಮಿ ಆಗ್ಬೇಕು, ಅವ್ರ ಆರೋಗ್ಯ ತೊಂದರೆ ಆಗ್ಬೇಕು, ಅವ್ರಿಗೆ ಐದು ಲಕ್ಷ ಕೊಡಬೇಕು, ಸರ್ಕಾರದಿಂದ ಕೊಡಿಸ್ಬೇಕು ಅನ್ನೋ ಉದ್ದೇಶ ಅಂತೂ ನನಗಿಲ್ಲ. ಯಾಕಂದ್ರೆ ಅವ್ರ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಉದ್ದೇಶ. ಆದ್ರೂ ಜಿಲ್ಲಾಧಿಕಾರಿಗಳ ಹತ್ರ ಇರ್ತಕ್ಕಂಥ ಫೈಲನ್ನ ಖಂಡಿತವಾಗ್ಲೂ ಅದನ್ನ ಅಪ್ರೂವಲ್ ಮಾಡಿಸಿ ಅದನ್ನ ಮಾಡಿಸುವಂತ ಜವಾಬ್ದಾರಿನ ನಾವು ತಗೊಳ್ತೀವಿ ಅಂತ ಹೇಳ್ತಾ ಇದ್ದು. ಮೊದಲು ನಮ್ಗೆ ಗೊತ್ತಿಲ್ಲ, ಇರೋದು ಫೈಲ್ ಇರೋದು ನಮ್ಗೆ ಗೊತ್ತಿಲ್ಲ, ನಮ್ಗೆ ಗಮನಕ್ಕೆ ತಂದಿಲ್ಲ. ಇವಾಗ ನಾನು ಪೌರ ಕಾರ್ಮಿಕರ ಅಧ್ಯಕ್ಷರು ಒಂದೇ ಒಂದು ಮಂಜುನಾಥ್ ಅವರು ಹೇಳೋದು ಒಂದೇ ಹೇಳ್ತೀನಿ ನಾನು, ನಿಮ್ದೇನೇ ಸಮಸ್ಯೆ ಇದ್ದಾಗ ನೀವು ಬಂದು ಖುದ್ದಾಗಿ ಒಂದು ದಿವಸ ಮಾತಾಡಬೇಕು ಅಂದಾಗ ನಾವೆಲ್ಲ ಕೂತ್ಕೊಂಡು, ಅಧ್ಯಕ್ಷರು, ನಾವು ಎಲ್ಲ ಸದಸ್ಯರು, ನಾವೆಲ್ಲ ಕೂತ್ಕೊಂಡು ನಿಮ್ಮ ಸಮಸ್ಯೆಗಳ ಬಗ್ಗೆ ಮಾತಾಡಿ ಹೋದಾಗ ಆ ಸಮಸ್ಯೆಗಳಿಗೆ ಒಂದು ಪರಿಹಾರ ಅನ್ನೋದು ಸಿಗುತ್ತೆ ನಮಗೆ ಖಂಡಿತವಾಗ್ಲೂ. ಇವತ್ತು ನೀವು ಮಾತಾಡ್ತಾ ಮಾತಾಡ್ತಾ ನಾನು ಎ ಸಿ ಅವ್ರಿಗೆ ಇಲ್ಲೇ ಫೋನಲ್ಲಿ ಮಾತಾಡಿದೆ, ಮೇಡಮ್ ಯಾವುದೋ ಕೇಸ್ ಇದೆ ಅಂತ ಈ ಥರ ಪೌರ ಕಾರ್ಮಿಕರಿಗೆ ಸಂಬಂಧಪಟ್ಟಿದ್ದು ಕೇಸ್ ಇದೆ ಅಂತ ಅಂತ ಕೇಳಿದೆ. ಅವ್ರು ಹೇಳಿದ್ರು ನೆಕ್ಸ್ಟ್ ಡೇಟ್ ಕೊಟ್ಟಿದ್ದೀವಿ ಸರ್, ನೆಕ್ಸ್ಟ್ ಡೇಟಲ್ಲಿ ಅದನ್ನ ಮಾಡ್ತೀವಿ, ಎಲ್ಲ ಪರಿಶೀಲನೆ ಮಾಡ್ತಾ ಇದ್ದೀವಿ ಅಂತ ಎ ಸಿ ಅವರು ಹೇಳಿದ್ರು. ಆ ಕಾಪಿನ ತಗೊಂಡ್ಬಂದು ಕೊಟ್ಟರು, ಡೇಟ್ ಕೊಟ್ಟಿರೋ ಕಾಪಿನ ತಗೊಂಡ್ಬಂದು ಕೊಟ್ಟರು. ಅವ್ರು ಕೊಟ್ಟಿದ ತಕ್ಷಣ ಅಂಬರೀಷ್ ನನಗೆ ತೋರಿಸಿದ್ರು. ನಾನು ಇದ್ದಾಗ ಮಾತಾಡಿದ್ರೆ ಕಳಿಸ್ಕೊಟ್ರು ಅವರು. ಮುಂದಿನ ದಿನಗಳಲ್ಲಿ ಅದೇನಿದೆಯೋ ಎ ಸಿ ಕೋರ್ಟಲ್ಲಿ ಇದ್ದಾಗ ನಾವು ಇದನ್ನು ಮಾಡಿ ಅಂತ ಹೇಳೋಕ್ಕಾಗೋದಿಲ್ಲ, ಇದನ್ನ ನೀವು ಮಾಡಬೇಡಿ ಅಂತಲೂ ಹೇಳೋಕ್ಕಾಗೋದಿಲ್ಲ. ಯಾಕಂದ್ರೆ ಕಾನೂನು ಪ್ರಕಾರವಾಗಿ ಏನಿರುತ್ತೋ, ದಾಖಲೆಗಳ ಪ್ರಕಾರವಾಗಿ ಇರುತ್ತೋ ಅದರ ಅನುಗುಣವಾಗಿ ಅವ್ರು ಮಾಡ್ತಾರೆ, ಖಂಡಿತವಾಗ್ಲೂ ಮಾಡ್ತಾರೆ. ಆಮೇಲೆ ಈಗ ತಾನೇ ಎಲ್ಲ ವಿಚಾರಗಳು ಹೇಳ್ತಾ ಇದ್ವಿ. ಸರ್ಕಾರದ ಮಟ್ಟದಲ್ಲಿ ಏನು ಕಾಂಟ್ರಾಕ್ಟ್ ಬೇಸಿಕಲ್ಲಿ ಇರ್ತಕ್ಕಂಥ ಪೌರ ಕಾರ್ಮಿಕರು ಕಾಯಂಗೊಳಿಸೋದಕ್ಕೆ ಸರ್ಕಾರದ ಮಟ್ಟದಲ್ಲಿದೆ, ಅದನ್ನ ಅದನ್ನ ಕಾಯಂಗೊಳಿಸಬೇಕು ಅಂತ ನೋಡಿ. ಸರ್ಕಾರದ ಮಟ್ಟದಲ್ಲಿ ಯಾವುದೋ ಒಂದು ಕಾಯಂಗೊಳಿಸ್ಬೇಕಂದ್ರೆ, ಯಾವುದೋ ಒಂದು ಮಾಡ್ಬೇಕಂದ್ರೂ ಪ್ರೊಸೀಜರ್ ಅಂತೂ ಚಿಕ್ಕ ಪ್ರೊಸೀಜರ್ ಅಲ್ಲ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹೋಗ್ಬೇಕು, ಇ ಎಂ ಎಗೆ ಹೋಗ್ಬೇಕು. ಎಲ್ಲ ಜಾಗದಲ್ಲಿ ನಮ್ಗೆ ಇರ್ತಕ್ಕಂಥ ಇನ್ಕಮಿಂಗ್ ಏನಿದೆ ದುಡ್ಡು, ಇವನ್ನ ನಾವು ಕಾಯಂ ಮಾಡ್ಕೊಂಡಾಗ ಅವ್ರು ಪರ್ಮನೆಂಟ್ ಆಗಿ ಅವ್ರು ಸ್ಯಾಲ್ರಿ ಕೊಡುವಂಥದ್ದನ್ನ ಸೋರ್ಸಸ್ ನಾವು ಕಂಡುಹಿಡಿಬೇಕು. ಆ ಸೋರ್ಸಸ್ ಅಲ್ಲಿ ಆದ್ಮೇಲೆ ಯಾವುದನ್ನೇ ಆಗಲಿ ನಾವು ಒಂದು ಕೆಲಸವನ್ನು ಮಾಡೋಕ್ಕಾಗೋದು. ಖಂಡಿತವಾಗ್ಲೂ ಸಿ ಎಂ ಹಂತದಲ್ಲಿ ಮಾತಾಡುವಂಥ ವಿಚಾರ ಹೇಳಿದ್ರು. ಇದಕ್ಕೆ ನಾನಾಗ್ಬೋದು, ನಮ್ಮ ಎಮ್ ಎಲ್ ಸಿ ಅನಿಲ್ ಅವರಾಗ್ಬೋದು, ಗೋವಿಂದರಾಜನ್ ಅವರಾಗ್ಬೋದು, ನಮ್ಮ ಎಂ ಪಿ ಅವರಾಗ್ಬೋದು, ಹಾಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನನಗೆ ಬೆಳಗ್ಗೆ ಬರುವಾಗ ಫೋನ್ ಮಾಡಿ ಹೇಳಿದ್ರು. ನನ್ನ ಪರವಾಗಿ ಅವರಿಗೆಲ್ಲ ಧನ್ಯವಾದಗಳು ಹೇಳು. ಅದೇ ರೀತಿ ಅವರ ಕೆಲಸಗಳು ಏನೇ ಇದ್ರು ನಾನಿದ್ದೀನಿ ಆಶ್ವಾಸನ ಕೊಟ್ಟು ನೀನು ಬಾ, ನಾವು ಖಂಡಿತವಾಗ್ಲೂ ಮಾಡ್ಸೋಣ. ಕೆಲವೊಂದು ವಿಚಾರಗಳು ನನಗೂ ಹೇಳಿದ್ದಾರೆ, ಆ ವಿಚಾರಗಳೆಲ್ಲ ನನಗೂ ಗೊತ್ತಿದೆ. ಅದನ್ನು ನಾವು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಕೂತ್ಕೊಂಡು ಆ ಮಾತಾಡಿ ಅದನ್ನ ಕ್ಲಿಯರ್ ಮಾಡಿಸುವಂಥ ಕೆಲಸ ನಾವು ಮಾಡೋಣ ಅಂತ ನಮ್ಮ ಬೈರತಿ ಸುರೇಶ್ ಅಣ್ಣ ಅವರು ಹೇಳಿದ್ದಾರೆ. ಖಂಡಿತವಾಗ್ಲೂ ಆ ಕೆಲಸವೆಲ್ಲ ಎಲ್ಲವನ್ನು ಮಾಡೇ ಮಾಡ್ತೀವಿ. ಆಮೇಲೆ ಇವಾಗ ಪೌರ ಕಾರ್ಮಿಕರು ನಮ್ಮ ಬಾಬಣ್ಣ ಅವರು ಹೇಳ್ತಾ ಇದ್ರು, ಅದ್ಯಾವುದೋ ಅವ್ರಿಗೆ ಕೊಡುವಂಥದ್ದು ದುಡ್ಡು ಯಾವುದು ಬ್ಯಾಲೆನ್ಸ್ ಇದೆ ಅಂತ. ಆಮೇಲೆ ನಾವು ಪಿ ಡಿ ಅವ್ರನ್ನ ಕೇಳಿದಾಗ ಅವ್ರು ಹೇಳಿದ್ರು, ಸರ್ ಬ್ಯಾಂಕ್ದು ಏನೋ ಸಮಸ್ಯೆ ಆಗಿತ್ತು, ಇವತ್ತು ಸಾಯಂಕಾಲ ಒಳಗಡೆ ಅವ್ರಿಗೆ ಆ ಎರಡು ಸಾವಿರ ರೂಪಾಯಿ ಆಗುತ್ತೆ, ಇಲ್ಲ ಇವತ್ತೇನಾದ್ರು ಸಾಫ್ಟ್ವೇರ್ ಏನಾದ್ರು ಪ್ರಾಬ್ಲಮ್ ಆದರೆ ನಾಳೆ ಬೆಳಗ್ಗೆ ಬ್ಯಾಂಕ್ ಟೈಮಿಂಗ್ಸ್ಗೆ ಖಂಡಿತವಾಗ್ಲೂ ಅದು ಆಗುತ್ತೆ ಅಂತ ಹೇಳಿದ್ರು. ಆಮೇಲೆ ಇನ್ನೊಂದು ಅಧ್ಯಕ್ಷರದ್ದು ಒಂದು ಹೇಳಿದ್ರು, ಸ್ವಲ್ಪ ಅದು ಯಾಕಂದ್ರೆ ಒಂದು ಎರಡು ತಿಂಗಳು ಮೂರು ತಿಂಗಳು ನಾಲ್ಕು ತಿಂಗಳು ಆಗಿದ್ದಾಗ ಯಾವುದೇ ಒಂದು ಜ್ಞಾಪಕ ಒಂದು ಮಾಡೋದು ಇಲ್ಲ ಅದ್ರ ಬಗ್ಗೆ ಚರ್ಚೆ ಮಾಡೋದಾಗಿದೆ. ಖಂಡಿತವಾಗ್ಲೂ ಇನ್ನೊಂದು ಏನು ಮಾಮೂಲಿಯಾಗಿ ಪೌರ ಕಾರ್ಮಿಕರಿಗೆ ಏನು ಸಹಾಯ ಸಹ ಮಾಡ್ತಾ ಇದ್ರು, ಖಂಡಿತವಾಗ್ಲೂ ಅದನ್ನು ಮಾಡಿಸುವಂಥ ಕೆಲಸವನ್ನು ನಾವು ಮಾಡೇ ಮಾಡ್ತೀವಿ, ಮಾಡ್ತಿರ್ತೀವಿ ಅಂತ ನಾವು ಹೇಳ್ತಾ ಇದ್ದೀವಿ. ಯಾವುದೇ ಆಗಿ ಸ್ವಲ್ಪ ಮರ್ತಿರ್ಬೋದು, ಮರ್ತಿರೋದನ್ನ ಜ್ಞಾಪಕ ಪಡಿಸುವಂಥದ್ದು ಉತ್ತಮ. ನಮ್ಮ ಕೌನ್ಸಿಲರ್ಸ್ ಆಗ್ಬೋದು, ಎಲ್ಲ ಒಂದು ಆಫೀಸರ್ಸ್ ಆಗ್ಬೋದು, ಅದನ್ನ ಜ್ಞಾಪಕ ಪಡಿಸುವಂಥದ್ದು ಉತ್ತಮವಾದಂಥ ಕೆಲಸ ಅದು. ಅದರಿಂದ ಜ್ಞಾಪಕ ಪಡಿಸಿದ್ದೀರಾ. ಒಂದನ್ನು ಮಾತ್ರ ತಿಳ್ಕೊಳ್ಳಿ, ನಗರಸಭೆಯನ್ನ ಒಳ್ಳೆ ಅಭಿವೃದ್ಧಿ ಮಾಡೋಣ. ನಮ್ಮ ಕೋಲಾರ ನಗರಸಭೆ, ಕೋಲಾರ ಟೌನ್ ಅನ್ನ ನಾವು ಅಭಿವೃದ್ಧಿ ಪಡಿಸ್ಬೇಕಂದ್ರೆ ಸಾವಿರ ಕೋಟಿ ರೂಪಾಯಿ ಇದ್ರೂ ನಾವು ಆಗೋದಿಲ್ಲ, ಸಾಲೋದಿಲ್ಲ ನಮಗೆ ದುಡ್ಡು, ಅಷ್ಟೊಂದು ಸಮಸ್ಯೆಗಳಿದ್ದಾವೆ. ಈಗ ನಿನ್ನೆ ತಾನೇ ನಮ್ಮ ಬಂಗಾರಪೇಟೆ ಶಾಸಕರಾದಂಥ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ತಾಯಿ ತೀರ್ಕೊಂಡಿದ್ರು. ಆ ಜಾಗಕ್ಕೆ ಹೋದಾಗ ನಾರಾಯಣ ಸ್ವಾಮಿ ಅವರು ನೋಡಿ, ಅಂತ ಒಂದು ಕಷ್ಟ ಟೈಮಲ್ಲಿ ಅವ್ರ ತಾಯಿ ತೀರ್ಕೊಂಡಿದ್ದಾರೆ, ಇದ್ದಾರೆ ಅಂತ ಹೇಳಿದಾಗ ನಾನು ಮಾತು ನಾನೇನು ಕೇಳೋಕೋಗಿಲ್ಲ. ಅಂತ ಟೈಮಲ್ಲಿ ಬೇರೆ ಏನಾದ್ರು ಮಾತಾಡೋಕ್ಕಾಗುತ್ತೆ ಮಾತ್ರ. ಅವಾಗ ಅವರೇ ಹೇಳಿದ್ರು, ನಿಮ್ಮ ನಗರಸಭೆದು ಯು ಜಿ ಡಿದು ಅದ್ರದ್ದೆಲ್ಲ ಒಂದು ಮೀಟಿಂಗ್ ಬಂದಿದೆಯಲ್ಲಪ್ಪ, ಮೀಟಿಂಗಲ್ಲಿ ನಾವು ಮಾತಾಡಿದಾಗ ನೀನಲ್ಲಿ ಜೋರು ಮಾಡಿದೆ, ಅದನ್ನೆಲ್ಲ ಅಪ್ರೂವ್ ಮಾಡಿದ್ದೀವಿ, ಅದೆಲ್ಲ ಆಗಿದೆ ನಿಮ್ಗೆಲ್ಲರಿಗೂ. ಯಾಕಂದ್ರೆ ಬೋರ್ಡ್ ಅವಾಗೇ ಬರುತ್ತೆ, ಬೋರ್ಡ್ ಅವ್ರಿಗೆ ಬರುತ್ತೆ. ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಅದಕ್ಕೆ ಚೇರ್ಮನ್ ಆಗಿದ್ದಾರೆ. ಹೇಳಿ ನಿನ್ನೆ ಅಂತ ಒಂದು ದುಃಖದ ಸಂದರ್ಭದಲ್ಲೂ ಅವ್ರು ನಮ್ಮ ನಗರಸಭೆ ಬಗ್ಗೆ ಪ್ರೀತಿ ಇಟ್ಕೊಂಡು ನಗರಸಭೆ ಅದನ್ನು ಕ್ಲಿಯರ್ ಮಾಡಿದ್ದೀನಿ ಅಂತ ನಾನು ಹೇಳಿ, ನಾನಂದ್ರೆ ಯಾಕೆ ಇಂಥ ಟೈಮಲ್ಲಿ ಹೇಳ್ತೀವಿ, ಸುಮ್ಮನೆ ಇರೋಣ, ಈ ಥರ ಈ ಥರ ಒಂದು ಕಷ್ಟ ಕಾಲದಲ್ಲಿ ನಾವು ಅದು ಮಾತು ಇಲ್ಲಪ್ಪ, ಅಮ್ಮ ಅವರು ಇದ್ದಾರೆ, ನಮ್ಮ ಜವಾಬ್ದಾರಿ ಇದೆಯಲ್ಲ, ಜನ ಜವಾಬ್ದಾರಿ, ಲಕ್ಷಾಂತರ ಜನ ಜವಾಬ್ದಾರಿ ನಮ್ಮ ಮೇಲೆ ಇದೆಯಲ್ಲ, ಆ ಲಕ್ಷಾಂತರ ಜನ ಜವಾಬ್ದಾರಿಯಿಂದ ತಾನೇ ನೀವು ಅವತ್ತು ಬೋರ್ಡ್ ಮೀಟಿಂಗ್ ಅಲ್ಲಿ ಬಂದು ಮಾತಾಡಿದಾಗ ಇದೆ ನಮ್ಮ ಸಸ್, ನೀನು ಯಾರ ಬಗ್ಗೆ ಮಾತಾಡಿದೆ?